ಬ್ರಹ್ಮಾಂಡ ಗುರುಜಿ ಈಗಾಗಲೇ ಹೇಳಿದ್ದಾರೆ 2017 ಸ್ವಲ್ಪ ಏಳು ಬೀಳಿನಿಂದ ಕೂಡಿರುತ್ತೆ ಅಂತ. ಅಷ್ಟೇ ಅಲ್ಲ, ದೇಶದ ಸ್ಥಿತಿಗತಿಗಳ ಬಗ್ಗೆಯೂ ಕೂಡ ಅವರು ಮಾತನಾಡ್ತಾ ಇದ್ರು. ಇನ್ನು ನೋಟ್ ಬ್ಯಾನ್ ಎಫೆಕ್ಟ್ ಎಷ್ಟರ ಮಟ್ಟಿಗಿದೆ ಅಂತಲೂ ಕೂಡ ನಾವು ತಿಳ್ಕೊಳ್ಳೋಣ. ಗುರುಜಿ, ನವೆಂಬರ್ 8ನೇ ತಾರೀಕು ಅಲ್ಲೋಲ ಕಲ್ಲೋಲ ಮಾಡಿಟ್ರು ಪ್ರಧಾನಿಗಳು. ಸೊ ಆ ಎಫೆಕ್ಟ್ 50 ದಿನ ಕೊಟ್ಟರು, ಸ್ವಲ್ಪ 50 ದಿನ ಕೊಡಿ ಎಲ್ಲವೂ ಕೂಡ ಸರಿಯಾಗತ್ತೆ ಅಂತ. 50 ದಿನ ಕಳೆದು ಹೋಗಿದೆ. 2017ರಲ್ಲಿ ಪರಿಸ್ಥಿತಿ ಹೇಗಿರುತ್ತೆ? ಮತ್ತೆ ಅದೇ ಮುಂದುವರಿಯುತ್ತಾ ಅಥವಾ ಏನಾದರೂ ಬದಲಾಗುತ್ತಾ?
ಬದಲಾಗೋಕ್ಕೆ ಕೆಲವರು ಮಾಧ್ಯಮದ ಪ್ರಕಾರ, ಕೆಲವರು ಊಹಾಪೂಹ ಪ್ರಕಾರ, ಚಾರ್ಟರ್ಡ್ ಅಕೌಂಟ್ಸೆಂಟ್ ಪ್ರಕಾರ, ಕೆಲವರು ಏನು ವಿಶ್ಲೇಷಣೆಗಳಿದ್ದಾರೆ ಅವರೆಲ್ಲರ ಪ್ರಕಾರ ಒಂದು 3 ತಿಂಗಳು ಹಾಗಿರುತ್ತೆ ಹೀಗಿರುತ್ತೆ ಅಂತ.
ಹ್ಮ್ ಹ್ಮ್
ಖಂಡಿತ ಇರಲ್ಲ. ಇದು ಖಂಡಿತ 6 ತಿಂಗಳಿಂದ 6.5 ತಿಂಗಳವರೆಗೂ ಹೀಗೆ ಇರುತ್ತೆ.
ಹ್ಮ್ ಹ್ಮ್ ಗುರುಜಿ, ನಾನು ಇಲ್ಲಿಗೆ ನಿಮ್ಮನ್ನ ತಡಿಬೇಕಾಗತ್ತೆ, ಕಾಲರ್ ಇದ್ದಾರೆ.
ಅಂದರೆ
ಓಕೆ, ಹಲೋ, ನಮಸ್ಕಾರ ಬಸವಲಿಂಗ ಅವರೇ.
ಹಲೋ, ನಮಸ್ಕಾರ ಮೇಡಮ್.
ಕಾರ್ಯಕ್ರಮ ನೋಡ್ತಾ ಇದ್ದೀರಾ?
ನಾವು ನೋಡ್ತಾ ಇದ್ದೀವಿ ಮೇಡಮ್.
ಬ್ರಹ್ಮಾಂಡ ಗುರುಜಿ ಮಾತನಾಡೋದನ್ನು ಕೂಡ ಕೇಳಿಸ್ಕೊಂಡಿರ್ತೀರಿ, ಏನು ಹೇಳ್ತೀರಿ? ಮಾತನಾಡಿ, ಅವರೇ ಇದ್ದಾರೆ.
ಹೌದು ರೀ ಮೇಡಮ್, ಹೌದು ಕೊಡಿರಿ.
ಮಾತಾಡಿ ಮಾತಾಡಿ.
ನಮಸ್ಕಾರ ರೀ.
ನಮಸ್ಕಾರ.
ನಮ್ಮ ಹೆಸರು ಬಸವಲಿಂಗ ಅಂತ ಸರ. ನಮ್ದು ಭವಿಷ್ಯ ಕೇಳ್ಬೇಕಾಗಿತ್ತು.
ಭವಿಷ್ಯ ಟಿವಿಲಿ ಕೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಏನಾದರೂ ಕಾರ್ಯಕ್ರಮದಲ್ಲಿ ಏನಾಗಬೇಕು ಅಂದರೆ ಭವಿಷ್ಯ ರೂಪಿಸೋಕ್ಕೆ ನಾವೇನು ದೇವರಲ್ಲ, ಆದರೆ ಏನು ಆಗಬೇಕು ಅಂದರೆ ಇಂಥದ್ದು ಮಾಡಿ ಅಂತ ನಾನು ಹೇಳ್ಬೋದು.
ಹ್ಞೂ ರೀ. ಹೌದೇನು ರೀ?
ಏನಾಗಬೇಕು ಹೇಳು. ಈಗ ರಾಜ ಆಗ್ಬೇಕಾ ರಾಜ ಮಾಡೋಣ, ಮಂತ್ರಿ ಆಗ್ಬೇಕಾ ಮಂತ್ರಿ ಮಾಡೋಣ. ಹಾಗೆ ಅಂದರೆ ಒಬ್ಬ ಮನುಷ್ಯನಿಗೆ ಸಾಧಾರಣವಾಗಿ ಎಲ್ಲರೂ ಏನು ಗೊತ್ತಾ, ಮಾಧ್ಯಮದಲ್ಲಿ ಒಂದು ದಿವಸಕ್ಕೆ ಒಂದೇ ಕ್ಷಣಕ್ಕೆ ಜ್ಯೋತಿಷ್ಯನ, ಅದು ಜ್ಯೋತಿಷ್ಯ ಅಲ್ಲ.
ಹೌದು
ಆಮೇಲೆ ಮೊದಲಾಗಿ ನಾನು ಜ್ಯೋತಿಷಿ ಅಲ್ವೇ ಅಲ್ಲ, ನಾನು ಧರ್ಮದರ್ಶಿ. ಜ್ಯೋತಿಷ್ಯ ಒಂದು ಅಂಗ, ಅಲ್ಲಿರ್ತಕ್ಕಂಥ ಒಂದು ವಿದ್ಯೆನ ನಿಮಗೆಲ್ಲರಿಗೂ ದಾರೆ ಏರ್ಕೊಡೋಕ್ಕೆ ಇಷ್ಟೂ ವರ್ಷಗಳ ಪ್ರಯತ್ನದಲ್ಲಿ ಭಾಳಷ್ಟು ಜನ ಏನು ಮಾಡಿದರೆ ಇದನ್ನು ದುರುಪಯೋಗ ಪಡಿಸ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಸರ್.
ಭಾಳಷ್ಟು ಜನ ಏನೋ ಉದರ ನಿಮಿತ್ತಂ ಬಹುಕೃತ ವೇಷಂ. ಜಗತ್ತಿಗೆ ಜನ ಮುಗ್ಧ ಜನ ಇದ್ದಾಗ ಈ ಮಾಧ್ಯಮ ಮುಖಾಂತರ ಹೇಳೋದಿಷ್ಟೇ, ಆ ಮುಗ್ಧತೆನ ಹಾಳು ಮಾಡಬಾರ್ದು, ಅವ್ರಿಗೆ ಏನು ಬೇಕೋ ಅದನ್ನು ಇಂಥದ್ದು ಮಾಡಿ ಅಂತ ದೈವಿಕವಾಗಿ ಹೇಳ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಳ್ಳೋಣ.
ಹೌದು ಹೌದು.
ಏನಾಗಬೇಕು?
ಅದೇ ನಮ್ದು ಏನಾಗೈತೆ ಅಂತ ಕೇಳ್ಬೇಕಾಗಿತ್ತು ಸರ್. ನಮ್ಮದು ಬಸವಲಿಂಗ ಅಲ್ಲ, ನಮ್ದು ಏನಂತ.
ಬಸವಲಿಂಗ ಅಂದ ತಕ್ಷಣ ಏನಾಗಬೇಕು ಅಂತ ಕೇಳೋಕ್ಕಾಗತ್ತೆ. ಈ ಸಮಯದಲ್ಲಿ, ಈ ಸಮಯದ ಮೇಲೆ ನಿನಗೆ ಪಾಪ ಹೇಳ್ಬೋದು. ಏನು ಅಂದರೆ, ನಾವು ಈಗ ತಾನೇ ವ್ಯವಸ್ಥಿತವಾಗಿ 5 ಕಾಲ ಸಮಯ ಅಂತ ಇಟ್ಕೊಳ್ಳೋಣ.
ಹ್ಞೂ ರೀ.
1 2 3 4 ಅಂದರೆ ಆ ವ್ಯವಸ್ಥಿತ ಅಂದರೆ ಶನಿ ಜೊತೆ ಗುರು, ಅದಾದ ಮೇಲೆ ವ್ಯವಸ್ಥಿತವಾಗಿ ಮಂಗಳ, ನೆಕ್ಸ್ಟು ಇರ್ತಕ್ಕಂಥದ್ದು ರವಿ.
ಹೌದು ರೀ.
ಸೊ ನೀನು ಈಗಿರ್ತಕ್ಕಂಥದ್ದು ಶುಕ್ರ ಪರಿವರ್ತನೆ. ಸೊ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಒಂದು, ಅದಾದ ಮೇಲೆ ಶ್ರೀಮತಿ ವ್ಯವಸ್ಥೆ. ಈಗ ಮದುವೆ ಆಗಿದೆಯಾ?
ಆಗಿದೆ ರೀ.
ಹಾಂ, ಶ್ರೀಮತಿನ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಸ್ಥಿತಿ ನೋಡ್ಕೋಬೇಕು, ಬೈಬಾರ್ದು ಹೆಂಡ್ತಿನ. ಸೊ ಸ್ವಲ್ಪ ಏನು ಅಂದರೆ ನಿಂಗೆ ಮುಂಗೋಪ ಜಾಸ್ತಿ, ಹೆಂಡ್ತಿನ ಸ್ವಲ್ಪ ಬೈಯೋದು ಅದು ಇದು ಮಾಡ್ತೀಯ.
ಹೌದು.
ಎಲ್ಲದಕ್ಕೂ ಸಣ್ಣ ಪುಟ್ಟದಕ್ಕೆ ಬಂದು ಜಗಳ ಮಾಡಬಾರ್ದು. ಸೊ ಅದಕ್ಕೆ ಮಾಧ್ಯಮ ಒಂದು ಉಪಯೋಗಿಸ್ಕೋಬಾರ್ದು ಯಾವತ್ತೂ. ಮಾಧ್ಯಮ ಏನು ಅಂದರೆ, ಇಂಥ ಒಂದು ಸಮಯದಲ್ಲಿ ಯಾರಿಗಾದ್ರೂ ಏನಾದರೂ ಹೇಳ್ತಿರ್ತೀವಿ ಅಂದರೆ ಸಣ್ಣ ಸಣ್ಣದಕ್ಕೆಲ್ಲ ಇಲ್ಲಿ ಮಾಧ್ಯಮ ಕೇಳಬಾರ್ದು. ಇದು ತಪ್ಪು ಅಂತಲ್ಲ ಹೇಳ್ತಿರೋದು. ಪಾಪ ನಿನ್ನ ಆರ್ಥಿಕ ಪರಿಸ್ಥಿತಿ ವ್ಯವಸ್ಥೆ ಏನು ಅಂದರೆ ನೀ ಮಾಡಬೇಕಾದಿಷ್ಟೇ.
ಹ್ಞೂ ರೀ. ಹ್ಞೂ ರೀ.
ಮಹಾಲಕ್ಷ್ಮಿಗೆ ಶುಕ್ರವಾರ ಸಾಯಂಕಾಲ ಸೂರ್ಯ ಮುಳುಗದ ಮೇಲೆ ಜ್ಞಾಪಕ ಇಟ್ಕೋ, ಆರ್ಥಿಕ ಪರಿಸ್ಥಿತಿ ಯಾರಿಗೇ ಆಗಲಿ ನಿನ್ನ ಈ ಪ್ರಶ್ನೆಗೆ ವ್ಯವಸ್ಥಿತವಾಗಿ ಎಲ್ಲ ಜನಗಳಿಗೆ ಹೇಳೋದಂದರೆ, ಮಹಾಲಕ್ಷ್ಮಿಗೆ ಕನಕಾಂಬರ ಹೂವು ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಅವಳನ್ನ ಅಪ್ರೋಚ್ ಮಾಡ್ಬೇಕಂದ್ರೆ ಮಹಾಲಕ್ಷ್ಮೀ ನಮೋಸ್ತುತೆ ಅಂದರೆ ಸಾಯಂಕಾಲದಲ್ಲೇ ಅವಳು ಕ್ಯಾಲ್ ಗೆಜ್ಜೆ ಹಾಕೊಂಡು ಗೋಧೂಳಿ ಲಗ್ನದಲ್ಲಿ ಬರ್ತಾಳೆ.
ಹ್ಞೂ ರೀ.
ಆ ಸಮಯಕ್ಕೆ ನಾನು ಬೆಳಗಿಂದ ಕಷ್ಟಪಟ್ಟಿದ್ದೀನಿ ಮಹಾಲಕ್ಷ್ಮಿ, ಸಾಯಂಕಾಲದಲ್ಲಿ ನಿನ್ನ ಪೂಜಿಸ್ತಾ ಇದ್ದೀನಿ, ನೀನು ನನ್ನ ಮನೆ ಸೇರು ಅಂತ ಪ್ರಾರ್ಥನೆ ಮಾಡಬೇಕು. ಅದಕ್ಕೆ ಆ ಲಕ್ಷ್ಮೀ ನಿತ್ಯ ಅಂತ ಕರಿತೀವಿ. ಆ ಲಕ್ಷ್ಮೀನ ಪೂಜೆ ಮಾಡ್ಬೇಕಾದ್ರೆ ಗೋಧೂಳಿ ಲಗ್ನದಲ್ಲಿ ಶನೇಶ್ವರ ಸ್ಥಿರ ಲಕ್ಷ್ಮಿಯನ್ನು ಕೊಡ್ತಾನೆ. ಅದಕ್ಕೋಸ್ಕರ ಏನು ಮಾಡಬೇಕು, ಕನಕಾಂಬರ ಹೂವನ್ನು ಅವಳಿಗೆ ಅರ್ಪಿಸಿ ಯಥಾಶಕ್ತಿ. ಅಕಸ್ಮಾತ್ ಇಲ್ವಾ ತಲೆ ಕೆಡಿಸ್ಕೊಳ್ಬೇಕಲ್ಲ, ತುಳಸಿ ಮತ್ತು ಬಿಲ್ಪತ್ರೆ ಆದರೂ ಸರಿತಕ್ಕಂಥದ್ದು ಕೊಡೋದು. ಇದನ್ನು ಕೊಟ್ಟು ಅಮ್ಮನವ್ರು ಪ್ರಾರ್ಥನೆ ಮಾಡಿದ್ರೆ ಇಷ್ಟಕಾಮ್ಯ ಸಿದ್ಧಿ ಆಗುತ್ತೆ, ಧನಾಕರ್ಷಣೆ ಆಗತ್ತೆ. ಅದಕ್ಕೆ ಲಕ್ಷ್ಮಿಗೆ ಏನು ಮಾಡಬೇಕು ಗೊತ್ತಾ, 32 ವಿಶೇಷವಾಗಿ ಅಂದರೆ ನಾವು ಬಿಲ್ಪತ್ರೆ ಇದೆಯಲ್ಲ, 3 ಎಲೆ ಒಂದು ಬಿಲ್ಪತ್ರೆ, ಅದನ್ನು 32 ಕಟ್ಟಿ ಲಕ್ಷ್ಮಿ ಫೋಟೋಗೆ ಹಾಕಬೇಕು. ಇವತ್ತು ಹಾಕಿದ್ನ ನಾಳೆ ಬಿಟ್ಬಿಡ್ಬೇಕು, ನಾಡಿದ್ದು ಎತ್ಬಿಟ್ಟು ಮಹಾವಿಷ್ಣು ಫೋಟೋಗೆ ಹಾಕಬೇಕು. ಅದು ಹಾಗೆ ಒಣಗುತ್ತೆ. ಎಲ್ಲ ಇಡೀ ಜಗತ್ತಲ್ಲಿ ಎಲ್ಲ ಹೂಗಳು ಒಣಗೋತ್ತಂದರೆ ನಿರ್ಮಾಲ್ಯ ಆಗದೇ ಇರೋದು, ಅಂದರೆ ಒಣಗದೇ ಇರೋದು, ಒಣಗ್ತಾ ಒಣಗ್ತಾ ಶ್ರೇಷ್ಠವಾಗೋದು ಯಾರು ಅಂದರೆ ಬಿಲ್ಪತ್ರೆ ಒಂದೇ ಜಗತ್ತಲ್ಲಿ. ಅದಕ್ಕೋಸ್ಕರ ಅಲ್ಲಿಂದ ವಿಷ್ಣುಗೆ ಹಾಕಬೇಕು. ವಿಷ್ಣುಗಾದ ತಕ್ಷಣ ಒಂದು ದಿವಸ ಬಿಟ್ಟು ಮತ್ತೆ ತಿರುಗಿ ಇನ್ನೊಂದು ದಿವಸಕ್ಕೆ ಶಿವನ ಪಾದಾರ್ಪಣ ಮಸ್ತು ಅಂತ ಈಶ್ವರನ ಒಂದು ಪುಟಾಣಿ ವಿಗ್ರಹಕ್ಕೋ ಲಿಂಗಕ್ಕೋ ಹಾಕಬೇಕು. ಕೊನೆಯದಾಗಿ ನಾಲ್ಕನೇದು, ಅದಕ್ಕೆ ಚತುರ್ವಿಧ ಫಲ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಲಾಸ್ಟ್ಗೆ ಏನು ಮಾಡಬೇಕು, ಅದನ್ನು ಪುಡಿ ಪುಡಿ ಮಾಡಿ ಒಂದು ದಿವಸ ಬಿಟ್ಟು ಒಂದು ದಿವಸ ಬಿಟ್ಟು ಒಂದು ದಿವಸ ಅದನ್ನು ಸೂರ್ಯ ಅರ್ಘ್ಯ ಅಂತ ಹೇಳ್ಬಿಟ್ಟು ತುಳಸಿ ಕಟ್ಟೆಗೆ ಹಾಕ್ಬಿಟ್ಟು ನಮಸ್ಕಾರ ಮಾಡಿದ್ರೆ ಸಂತೋಷವಾಗಿ ಮಹಾಲಕ್ಷ್ಮಿ ಆಕರ್ಷಣೆ ಶುರುವಾಗುತ್ತೆ. ಒಂದು ಕೆಲಸ ಬರುತ್ತೆ, ಧನ ಆಕರ್ಷಣೆ ಆಗುತ್ತೆ, ಯಾವುದೋ ಒಂದು ವ್ಯವಸ್ಥೆ ಆಗುತ್ತೆ. ನಿಮ್ಮ ಮುಖಾಂತರ ಹೇಳ್ತಿದ್ದೀನಿ. ಸಮಯ ಯಾರು ಪ್ರಶ್ನೆಗಳನ್ನ ಕೇಳೋರು ದಯವಿಟ್ಟು ವೇಸ್ಟ್ ಮಾಡದೆ ಒಳ್ಳೆಯ ಪ್ರಶ್ನೆಗಳನ್ನು ನೇರವಾಗಿ ಕೇಳ್ಕೊಳ್ಳೋ ಅವಕಾಶ ಮಾಡ್ಕೊಳ್ಳಿ. ಖಂಡಿತ ಮಾಧ್ಯಮದ ಮುಖಾಂತರ ಎಲ್ಲರೂ ಪ್ರಯತ್ನ ಮಾಡೋಣ.
ಎಸ್, ಈಗ ವಿಜಯಪುರದಿಂದ ಸುನೀಲ್ ಕರೆ ಮಾಡಿದ್ದಾರೆ. ನಮಸ್ಕಾರ ಸುನೀಲ್,
ನಮಸ್ತೆ ಮೇಡಮ್.
ಹೇಳಿ 2017 ಏನಾಗಬೇಕು ಅಂತ ಅನ್ಕೊಳ್ತಾ ಇದ್ದೀರಾ?
ನಮ್ಮ ರಾಶಿ ಭವಿಷ್ಯ ಕೇಳಬೇಕಾಗಿದೆ ಮೇಡಮ್.
ಮಾತನಾಡಿ, ಗುರುಜಿ ಇದ್ದಾರೆ.
ಹಾಂ,
ಹಲೋ, ಹಾಂ,
ನಮಸ್ತೆ ಗುರುಗಳು. ನಮ್ಮ ರಾಶಿ ಭವಿಷ್ಯ ಬಗ್ಗೆ ಹೇಳಿ ಗುರುಗಳೇ, ಹೇಳಿ.
ಏನು
ನಮ್ಮ ರಾಶಿ ಭವಿಷ್ಯ ಬಗ್ಗೆ ಹೇಳಿ ಸ್ವಲ್ಪ ಇವತ್ತು.
ರಾಶಿ ಭವಿಷ್ಯದ ಬಗ್ಗೆ ಕೇಳ್ತಾ ಇದ್ದಾರೆ ಅವರು.
ಒಂದು ಹೇಳ್ತೀನಿ ಕಣಪ್ಪ, ಏನು ಹೆಸರು ನಿಂದು?
ಸುನೀಲ್.
ಸುಂಟಿಲ್ ಅಂತ.
ಸುನೀಲ, ರಾಶಿ ಭವಿಷ್ಯ ಅನ್ನೋದು ಜಗತ್ತಲ್ಲಿ ಇಲ್ಲ ಕಣಪ್ಪ. ಈ ಮಾಧ್ಯಮಗಳ ಮುಖಾಂತರ ಎಲ್ಲರೂ ದಿನ ಭವಿಷ್ಯ, ರಾಶಿ ಭವಿಷ್ಯ ಅಂತ ಶುರು ಮಾಡಿಬಿಟ್ಟಿದ್ದಾರೆ. ಈ ಥರದ್ದು ಯಾವುದೂ ಇಲ್ಲ. ಜಗತ್ತಲ್ಲಿರೋದು ನಕ್ಷತ್ರಗಳ ಮೇಲೆ ಹೇಳ್ತಕ್ಕಂಥದ್ದು ಒಂದು ಮಾತ್ರ ಜಗತ್ತಲ್ಲಿ. ವಿದ್ಯೆ ಅನ್ನೋದು ABCD ಇದೆ, 1 2 3 4 ಇದೆ ಅಷ್ಟೇ ವಿನಃ ಎಕ್ಸ್ಟ್ರಾ A + B C D ಅಂತ ಯಾವುದು ಎಕ್ಸ್ಟ್ರಾಗಳನ್ನು ಮಾಡ್ಕೊಂಡಿದ್ದಿಲ್ವೇ ಇಲ್ಲ. ಒಂದು ಹೇಳ್ತೀನಿ, ಎಲ್ಲ ಮಾಧ್ಯಮದಲ್ಲೂ ದಿನ ಭವಿಷ್ಯ ಅಂತ ಮಾಡ್ತಿದ್ದಾರೆ, ಇದು ಶತ ಸುಳ್ಳು. ಜಗತ್ತಲ್ಲಿ ಒಂದು ಸೂರ್ಯ ಮತ್ತು ಚಂದ್ರ ಏನು ಪರಿವರ್ತನೆ ಆಗ್ತಾನೆ ಅಮಾವಾಸ್ಯೆಗೆ ಪೌರ್ಣಮಿಗೆ, ಆ 15 ದಿವಸಕ್ಕೆ ಏನು ಹೇಳ್ತೀವಿ, ಒಂದು ನಕ್ಷತ್ರದ ಮೇಲೆ ಏನು ಫಲ ಕೊಡ್ತಾನೆ, ಇದು ನಿಜವಾದ ಭವಿಷ್ಯ. ಅದಕ್ಕೆ ನಾವೇನು ಮಾಡಬೇಕು, 15 ಡೇಸ್ ಒಂದ್ಸಲ ಕೆಲವರಿಗೆ ಆರೋಗ್ಯ ಪರಿಸ್ಥಿತಿ, ಕೆಲವರಿಗೆ ಆರ್ಥಿಕ ಪರಿಸ್ಥಿತಿ, ಕೆಲವರಿಗೆ ಧನಪ್ರಾಪ್ತಿ ಆಗಬೇಕು, ಕೆಲವರಿಗೆ ನಿರ್ಮಾಣ ಪರಿಪೂರ್ಣ ಅಂದರೆ ಮನೆ ಕಟ್ಟ ವ್ಯವಸ್ಥೆ, ಮದುವೆ ಆಗೋ ವ್ಯವಸ್ಥೆ ಇರುತ್ತೆ. ನಿನಗೆ ಏನು ಬೇಕು ಅಂತ ಕೇಳೋ ವ್ಯವಸ್ಥೆ ಮಾಡ್ಕೊಡ್ತೀನಿ. ಹಲೋ,
ಹಲೋ,
ಹ್ಞೂ ಹೇಳೋ ಏನು ಬೇಕು ಅಂತ.
ನಮಗೆ ಒಳ್ಳೆತ
ಏನಾ
ನಮಗೆ ಒಳ್ಳೆಯದು.
ಒಳ್ಳೇದಾಗುತ್ತಾ?
ಅಲ್ಲಪ್ಪ, ನಾ ಒಂದು ಹೇಳ್ತೀನಿ ಸುನೀಲ,
ಸುನೀಲ್?
ಹಾಂ, ಹೇಳಿ ಮೇಡಮ್.
ನಾ ಒಂದು ಕೇಳ್ತೀನಿ ಕೇಳಿಲಿ, ನೀನು ಕೇಳೋ ಪ್ರಶ್ನೆನೇ ತಪ್ಪು. ಒಳ್ಳೇದಾಗತ್ತಾ ಅಂದರೆ ತಾನಾಗೇ ಆಗತ್ತೆ. ನಮಗೆ ಏನೇನು ಸಂಕಷ್ಟಗಳು ಬರ್ತಾ ಅದು ಎದುರಿಸೋಕ್ಕೆ, ನೋಡಪ್ಪ ನನಗೆ ಈ ಥರ ಕಷ್ಟ ಇದೆ, ಇದನ್ನು ಏನು ಮಾಡ್ಬೋದು ಪರಿಹಾರ, ಯಾವ ದೇವರು ನನ್ನ ಕಾಪಾಡ್ತಾನೆ ಅನ್ನೋ ಪ್ರಶ್ನೆ ಇದ್ದರೆ ಎಲ್ರಿಗೂ ಒಂದೊಂದು ಪರಿಷ್ಕಾರ. ಇವತ್ತಿಗೂ ಭಾರತ ದೇಶದಲ್ಲಿ ಆಗಲೇ ಹೇಳಿದ ಹಾಗೆ 2,22,000 ದೇವಾಲಯಗಳಿಗೆ ನಾವು ಹೋಗಿ ಬರ್ತೀವಿ. ಅಷ್ಟೂ ದೇವಾಲಯಗಳಲ್ಲಿ ಇವತ್ತಿಗೂ ಕಿಡ್ನಿ ಡಯಾಲಿಸಿಸ್ಗೆ ಒಂದು ದೇವಸ್ಥಾನ ಇದೆ, ಕಣ್ಣಿಗೋಸ್ಕರ ಒಂದು ದೇವಸ್ಥಾನ ಇದೆ, ಬೋನ್ಸ್ಗೋಸ್ಕರ ಒಂದು ದೇವಸ್ಥಾನ. ಇವತ್ತು ಕಟ್ಟಿದಲ್ಲ, 3,000 ವರ್ಷ, 2,000 ವರ್ಷ, 1,500 ವರ್ಷ ಹೀಗೆ ಕಟ್ಟಿಬಿಟ್ಟಿರೋದು. ಅದನ್ನು ಮಹಾರಾಜರು ಏನಕ್ಕೆ ಮಾಡಿದ್ರು ಅಂದರೆ, ಈ ರೀತಿ ಯಾರಿಗಾದ್ರೂ ಕಷ್ಟವಿದ್ದರೆ ಇಲ್ಲಿ ಬಂದು ಹೋದ್ಲಿ ಅವ್ರಿಗೂ ಒಳ್ಳೇದಾಗಲಿ ಅಂತ. ಸೊ ಅದಕ್ಕೆ ಏನಾಗಬೇಕು ಅನ್ನೋದು ನೀನು ಕೇಳೋ ಹಾಗಿದ್ರೆ ಕೇಳಬಹುದು, ಇಲ್ಲ ಸ್ವಲ್ಪ ಇನ್ನೊಬ್ರಿಗೆ ಮುಂದಕ್ಕೆ ಅವಕಾಶ ಮಾಡಿಕೊಡು.
ಎಸ್, ಈಗ ಕನಕಪುರದಿಂದ ಜಯಪ್ರಕಾಶ್ ಕರೆ ಮಾಡಿದ್ದಾರೆ. ನಮಸ್ಕಾರ Jayaprakash.
Okay, thank you madam.
Jayaprakash, Okay, ಬಹುಶಃ ಕರೆ ಕಟ್ಟಾಗಿದೆ ಅಂತ ಅನ್ಸುತ್ತೆ. ಗುರುಜಿ, ನಾವು ಮಾತನಾಡ್ತಾ ಇದ್ವಿ ಆರ್ಥಿಕ ಸ್ಥಿತಿಗತಿಯ ಬಗ್ಗೆ ದೇಶದ್ದು, ಅದರಲ್ಲೂ ಕೂಡ ನೀವು ಹೇಳಿದ್ರಿ ಇನ್ನು 6 ತಿಂಗಳಿಂದ 6.5 ತಿಂಗಳ ನಂತರ ಏನಾಗುತ್ತೆ ಅನ್ನೋದು.
6ರಿಂದ 6.5 ತಿಂಗಳ ಹೀಗೆ ಇರುತ್ತೆ ಇವ್ರಿಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ 50 ಡೇಸ್ ಏನು ಗಡುವು ಕೊಟ್ಟಿದ್ದಾರೆ, 50 ಡೇಸ್ ಏನು ಕೊಟ್ಟರು ದಡ್ಡ ಶಿಖಾಮಣಿ ಅಲ್ಲ, ಅರ್ಥ ಆಯ್ತಾ?
ಹ್ಮ್
ಪ್ರಧಾನಮಂತ್ರಿ ಬಹಳ ಆಲೋಚನೆ ಮಾಡಿ 50 ದಿನಗಳ ಒಳಗೆ ಏನು ಮಾಡಬಹುದು, ಕ್ಯಾಬಿನೆಟ್ಟಲ್ಲಿ ಡಿಸ್ಕಸ್ ಮಾಡದೆ ವ್ಯವಸ್ಥಿತ ಸುಮ್ಮನೆ ಹುಚ್ಚುಚ್ಚಾಗಿ ಏನೋ ಕೊಟ್ಬಿಡೋಕ್ಕೆ ಆ ಸೈಕೋ ಅಲ್ಲ ಅಲ್ವಾ?
ಹ್ಮ್
ಸೊ ಎಷ್ಟು ಯೋಚನೆ ಮಾಡಿ ವಿದೇಶಕ್ಕೆ ಹೋಗಿ ಬರ್ತಕ್ಕಂಥ ವ್ಯಕ್ತಿ ಒಬಾಮಾ ಹತ್ರ ಪಾಸ್ಪೋರ್ಟ್ ವೀಸಾ ಕ್ಯಾನ್ಸಲ್ ಆಗಿದ್ದು ಮತ್ತೆ ತಿರುಗಿ ಅಮೇರಿಕಾಗೆ ಇವ್ರನ್ನ ಪ್ರಧಾನಮಂತ್ರಿಯಾಗಿ ಕರೆಸ್ಕೊಳ್ಳೋ ವ್ಯವಸ್ಥೆ ಆಯಿತು. ಸೊ ಸಣ್ಣ ಪುಟ್ಟ ಸೂಕ್ಷ್ಮ ಜೀವಿ ಬಹಳಷ್ಟು ಆಲೋಚನೆ ಮಾಡಿ ವ್ಯವಸ್ಥೆ ಮಾಡಿರೋದು.
ಹ್ಮ್
ಆಮೇಲೆ ಜನಗಳಿಗೆ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಹೇಳ್ತೀನಿ, 2,000 ರೂಪಾಯಿ ಏನೋ ಬಂದಿದೆ, ಈಗ ಒಂದು 500 ರೂಪಾಯಿ ಮತ್ತೆ ಬಿಟ್ಟಿದ್ದಾರೆ, ಇದನ್ನು ಚಿಂತೆ ಮಾಡಬೇಡಿ. ನಿಮ್ಮೆಲ್ರಿಗೂ ದುಡ್ಡು 100 ರೂಪಾಯಿ 50 ರೂಪಾಯಿ ಪ್ರಿಂಟ್ ಮಾಡಿ ರೆಡಿ ಇಟ್ಬಿಟ್ಟಿದ್ದಾರೆ. ನಿಮ್ಮ ಅಷ್ಟೂ ಜನದ ದುಡ್ಡು ನಿಮ್ಮ ನಿಮ್ಮ ಅಕೌಂಟ್ ವ್ಯವಸ್ಥೆ. ಆಮೇಲೆ ಮಾಧ್ಯಮದ ಮುಖಾಂತರ ಜನ್ಧನ್ ಯೋಜನಾ ಅಂತ ಏನಿದೆ ಮಾಡಿಟ್ಟಿದ್ದಾರೆ, ದಯವಿಟ್ಟು ಹೇಳ್ತೀನಿ, ನಾನು ಕೂಡ ಮಾಡ್ಕೊಂಡಿಲ್ಲ, ಎಲ್ಲರೂ ಮಾಡ್ಕೊಂಡು, ಯಾಕಂದರೆ ಕೋಟ್ಯಾಧೀಶ್ವರರೇ ಮಾಡ್ಕೊಂಡಿದ್ದಾರೆ ಅಂತ. ಜನ್ಧನ್ ಯೋಜನಾ ಫ್ರೀ ಅಕೌಂಟ್ ಇರಲಿ ಬಿಡಪ್ಪ, ಒಂದು ಪೋಸ್ಟ್ ಆಫೀಸಲ್ಲಿ ಒಂದು ಬ್ಯಾಂಕಲ್ಲಿ ಅಂತ ಹೇಳ್ಬಿಟ್ಟು ಆ ಕಾಲದಲ್ಲಿ ಎಲ್ಲರೂ ನಿರ್ಲಕ್ಷ್ಯ ಮಾಡಿದ್ರು. ನಮಗೆ ಬೇರೆ ಅಕೌಂಟ್ಗಳು ಒಂದು ಸಣ್ಣ ಪುಟ್ಟ ಟ್ರಸ್ಟ್ಗಳಿತ್ತು, ಅದಕ್ಕೋಸ್ಕರ ಟ್ರಸ್ಟ್ ಅಕೌಂಟ್ ಮಾಡ್ಕೊಂಡ್ವಿ. ಆದರೆ ಎಲ್ಲರೂ ಯಾಕೆ ಮಾಡ್ಕೋಬೇಕು ಅಂತ ಇವಾಗ ನಾವು ಅನಿಸ್ತದೆ ಅಂದರೆ, ಪ್ರತಿಯೊಬ್ಬನಿಗೂ ಒಂದು ಅವಕಾಶವನ್ನು ನರೇಂದ್ರ ಮೋದಿಯವರು ಸುಮಾರು 20,000 ರಿಂದ 30,000 ರೂಪಾಯಿ 40,000 ರೂಪಾಯಿ ಜನ್ಧನ್ ಯೋಜನೆಗೆ ಹಾಕ್ತಾ ಇದ್ದಾರೆ. ಇದು ಸತ್ಯ. ಕೆಲವು ಸ್ಟೇಟ್ಗಳಿಗೆಲ್ಲ ಸೇರ್ಬಿಟ್ಟಿದೆ. ಏನು ಈಗ ಬ್ಲ್ಯಾಕ್ ಮನಿ ತೊಗೊಂಡಿದ್ರು ಅವ್ರು ಎತ್ಕೊಂಡೋಗಿ ಮನೆಗೆ ಇಟ್ಕೊಂಡಿಲ್ಲ, ಎಲ್ಲ ಎತ್ಬಿಟ್ಟು ಜನ್ಧನ್ ಯೋಜನೆಗೆ ಯಾರು ಹಾಕಿದ್ದಾರೆ? 2022 ಅಷ್ಟೊತ್ತಿಗೆ ಪ್ರತಿಯೊಬ್ಬನಿಗೂ ನಿರಾಶ್ರಿತವಾಗಿರ್ತಕ್ಕಂಥವ್ನಿಗೆ ಎಲ್ಲರಿಗೂ ಆಶ್ರಯ ಸಿಗಕ್ಕೆ ಮನೆ ಕೊಡಲಿ ಅಂತ ನಿಜವಾದ ಮಾತು ಅಮ್ಮನವರ ಸಾಕ್ಷಿಯಾಗಿ ಮಾಡಿರ್ತಕ್ಕಂಥ ವ್ಯವಸ್ಥೆ. ಇವತ್ತು ರಿಸರ್ವ್ ಬ್ಯಾಂಕಲ್ಲಿ ಎಷ್ಟೋ ಜನ ಎಂಪ್ಲಾಯೀಸ್ ನನಗೆ ಗೊತ್ತಿರೋ ಭಕ್ತರಿದ್ದಾರೆ ಮುಖಾಂತರವಾಗಿ. ಕೆಲವೊಬ್ಬರು ಕೆಲಸ ಪ್ರಿಂಟ್ ಮಾಡುವಂಥವ್ರು ಹೊರಗಡೆ ಬರ್ತಾರಲ್ವ, ಅವರು ಹೇಳ್ತಾರೆ, ಗುರುಗಳೇ ಖಂಡಿತ ಇವರೆಲ್ಲ ಸುಳ್ಳು ಹೇಳ್ತಾರೆ, ಹೊರಗಡೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ. ನಾವುಗಳೇ ದಿನಾ ರಾತ್ರಿ ಪ್ರಿಂಟ್ ಮಾಡಿಸ್ತಾನೆ ಇದ್ದೀವಿ, ಪ್ರಿಂಟ್ ಮಾಡ್ತಾನೆ ಇದ್ದೀವಿ, ನಾವು ಇಂಕ್ ಹಾಕ್ತಿದ್ದೀವಿ, ಕೆಲಸನೂ ಮಾಡ್ತಿದ್ದೀವಿ. ಎಷ್ಟೋ ಜನ ಎಂಪ್ಲಾಯೀಸ್ ಅಲ್ಲಿ ಕೆಲಸ ಮಾಡೋರಿದ್ದಾರೆ. 100 ರೂಪಾಯಿ 50 ರೂಪಾಯಿ ರೆಡಿಯಾಗಿ ಬಿದ್ದಿದೆ.
1000 ರೂಪಾಯಿ ಮತ್ತೆ ಬಿಡ್ತಾರೆ. ಇನ್ನೊಂದು ತಮಾಷೆ ಗೊತ್ತಾ ನಿಮ್ಗೆ ಎಲ್ಲರಿಗೂ ಒಂದು ಹೇಳ್ತೀನಿ.
ಸರಿ ಗುರುಜಿ, ಅದನ್ನ ನೀವು ಮತ್ತೆ ತಿಳಿಸ್ಕೊಡಿ. ಈಗ ಕಾಲರ್ ಇದ್ದಾರೆ, ಲಕ್ಷ್ಮಿ ಕರೆ ಮಾಡಿದ್ದಾರೆ. ನಮಸ್ಕಾರ ಲಕ್ಷ್ಮಿ. ಲಕ್ಷ್ಮಿ, ಬಹುಶಃ ಕರೆ ಕಟ್ಟಾಗಿದೆ ಅಂತ ಅನ್ಸುತ್ತೆ. ಸರಿ ಗುರುಜಿ, ಹೇಳ್ತಾ ಇದ್ರಿ, ಮುಂದುವರ್ಸಿ.
ಅದೇನು ಅಂದರೆ ಸಾಧಾರಣವಾಗಿ ಎಲ್ಲರಿಗೂ ನೋಡಿ ಇದೇ ರಾಹು ಕಾಟ ಅನ್ನೋದು, ರಾಹುಕೇತುಗಳ ಕಾಟ.
ಕರೆಕ್ಟ್.
ಅದಕ್ಕೆ ವ್ಯವಸ್ಥೆ ಏನು ಅಂದರೆ ಪ್ರತಿಯೊಬ್ಬರಿಗೂ ಆ ದುಡ್ಡು ಸಂಗ್ರಹ ಆಗಿ ಇಂತಿಷ್ಟು ದಿನದಲ್ಲಿ ಬರಬೇಕು ಅಂತ.
ಹ್ಮ್
ಮಧ್ಯದಲ್ಲಿ ಕೆಲವರು ದುರಾಸೆ ದರಿದ್ರದವರು, ಒಂದಷ್ಟು ಬ್ಯಾಂಕ್ನವರು, ಒಂದಷ್ಟು ರಾಜಕೀಯದವರು ಎಲ್ಲ ಏನು ಮಾಡಿದ್ರು, ಒಂದು ಸ್ಮಾಲ್ ವಿಂಡೋ ಓಪನ್ ಮಾಡ್ಕೊಂಬೇಡ, ನಮ್ಮ ದುಡ್ಡೆಲ್ಲ ಹೇಗಿದ್ರೂ ಬ್ಲ್ಯಾಕ್ ಹೋಗಲೇಬೇಕು, ಬ್ಯಾಂಕ್ ಮ್ಯಾನೇಜರ್ ಕೊಂಡ್ಕೊಂಬೇಡ, 30% ನೀನು ತಿಂದುಬಿಡು, ಇಷ್ಟು ವರ್ಷ ಕಷ್ಟಪಟ್ಟರು 30 ಲಕ್ಷ ಬರಲ್ಲ, ನನಗೆ 1 ಕೋಟಿಗೆ 30%, 1 ಕೋಟಿಗೆ 20% ಹಿಂಗೆ ಶುರು ಮಾಡಿಕೊಂಡು ಬ್ಯಾಂಕ್ ಮುಂದೆ ನಿಂತ್ಕೊಳ್ಳೋದು, ದುಡ್ಡುಗಳು ಕೊಡೋದು, ದೋಚ್ಕೊಂಡು ಹೋಗೋದು, ಇದೆಲ್ಲ ಮಾಡಿದ್ರು. ನರೇಂದ್ರ ಮೋದಿ ಬಂದು ನೋಡ್ಬಿಡಕ್ಕಾಗತ್ತಾ? ಪಾಪ ವ್ಯಕ್ತಿ ಎಲ್ಲೋ ಕೂತ್ಕೊಂಡು ರಿಸರ್ವ್ ಬ್ಯಾಂಕಿಗೆ ದುಡ್ಡು ಹೋಯ್ತಾ, ATM ದುಡ್ಡು ಹೋಯ್ತಾ, ಬ್ಯಾಂಕಿಗೆ ಬಂತ ಅಂತ ನೋಡ್ಕೊಳಕ್ಕೆ ಆ ವ್ಯವಸ್ಥೆ ಅಲ್ಲ.
ಹ್ಮ್
ರಾಜ ರಾಜನಾಗಿದ್ದು ಅವ್ನು ಮಾಡ್ಬೇಕಾದ್ರೆ ಕೆಳಗಡೆ ಇರ್ತಕ್ಕಂಥ ಮಂತ್ರಿಗಳು ಎಷ್ಟು ಜನ ಇದ್ದಾರೆ, ಸ್ಟೇಟ್ ಮಿನಿಸ್ಟರ್ಗಳು ಒಂದಷ್ಟು ಜನ ಇದ್ದಾರೆ, ಏನಕ್ಕೆ ಇಟ್ಕೊಂಡಿರೋದಲ್ಲ ಬಾಯ್ ಬಿಡ್ಕೊಳಕ್ಕೆ, ಪ್ರತಿಯೊಬ್ಬರು ನೋಡ್ಕೋಬೇಕಾದ ಕರ್ತವ್ಯ ಯಾರು ಇದೆ ಅವ್ರಿಗೆಲ್ಲ ನೋಡ್ಕೊಳಕ್ಕೆ ವ್ಯವಸ್ಥೆ ಮಾಡಬೇಕು. ಸೊ ಜೇಟ್ಲಿ ಆಗಲಿ, ಅಲ್ಲೊಂದಷ್ಟು ಜನ ಮಿನಿಸ್ಟರ್ಗಳಾಗಲಿ, ಕೆಲವರು ಏನು ಗೊತ್ತಾ, ಒಂದೊಂದು ದಿನ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರಮ್ಮ.
ಹ್ಮ್
ನರೇಂದ್ರ ಮೋದಿನೇ ಕೊಡ್ತಾರೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಹೌದಾ ಅಲ್ವಾ? ಅದಕ್ಕೆ ನಾನು ಹೇಳೋದು, ನೀವು ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ನರೇಂದ್ರ ಮೋದಿ ಅವ್ರು ಮತ್ತೆ ಮಾತಾಡ್ತಾರೆ, ಬಾಣ ಬಿಡ್ತಾರೋ, ಕಲ್ಲೆತ್ತು ಹಾಕ್ತಾರೋ, ಎಲ್ರಿಗೂ ದಾರಿ ತೋರಿಸ್ತಾರೋ, ಇದಕ್ಕೆಲ್ಲ ಕಾದು ನೋಡಬೇಕು.
ಎಸ್,
ಒಂದು ತಪ್ಪೇನು ನರೇಂದ್ರ ಮೋದಿ ಮಾಡಿದ್ದು ಅಂದರೆ, ಒಂದೇ ಸಲ ಎಷ್ಟೋ ಜನಕ್ಕೆ ಬಂಡೆನ ಎತ್ಕೊಳ್ಳಿ ಅಂತ ಹೊತ್ಕೊಳ್ಳಿ, ಯಾಕಂದಾಗ ಕೆಲವರು ಪೇಷನ್ಸಿಂದ ಹೊತ್ಕೊಂಡಿದ್ದೀವಿ, ನಾಳೆ ಪೇಷನ್ಸ್ ಕಳ್ಕೊಂಡಿರೋನು ಮಾತಾಡೋಕೆ ಶುರು ಮಾಡ್ತಾನೆ. ಕೆಲವರು ವ್ಯಂಗ್ಯವಾಗಿ ಇವತ್ತು ಎತ್ಕಟ್ಟೋರು ಇದ್ದಾರೆ, ಏನಂತ, ನೀನು ದಯವಿಟ್ಟು ಹೇಳೋ, ನಾನು ನಿನ್ಗೆ ದುಡ್ಡು ಕೊಡ್ತೀನಿ, ನರೇಂದ್ರ ಮೋದಿ ಮೇಲೆ ಎತ್ಕಟ್ಟು, ನೀನು ಸುಮ್ಮನೆ ಹಂಗೆ ಏನು ಮಾಡೋ, ನನಗೆ ದುಡ್ಡು ಬಂತು, ನರೇಂದ್ರ ಮೋದಿ ಸರಿ ಮಾಡಿದೆ ಅಂತ ಹೇಳು ಅಂತ ಹೇಳ್ಬೋದು.
ಅಂದ್ರೆ ಒಂದ್ ರೀತಿ ಬೆಟ್ಟಿಂಗ್ ನಡೀತಾ ಇದೆ ಅಂತ ಹೇಳ್ತಾ ಇದ್ದೀರಾ ಗುರುಜಿ.
ಗ್ಯಾರಂಟಿ.
ಎಸ್ ಗುರುಜಿ, ಮತ್ತೆ ನಾನು ಈ ಬಗ್ಗೆ ನಿಮ್ ಜೊತೆ ಮಾತಾಡಿ ತಿಳ್ಕೊಳ್ತೀನಿ.